ನೋಡಿ, ನಾವು ಸಾತಿ ಬೀಚಿಗೆ ಬಂದ್ವಿ. ಎಲ್ಲ ಕೂತಿದ್ದಾರೆ ಇಲ್ಲಿ ನೋಡಿ, ಎಲ್ಲ ಕೂತಿದ್ದಾರೆ, ಬೀಚ್ಗೆಲ್ಲ ಬಂದಿದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ ನೋಡಿ. ಕಾಣ್ತಾ ಇದೆಯಾ? ಒಂಜಿ ಪೋಪುನ, ಒಂಜಿ ಪೋಪುನ, ಇಂಚಿಗ ಒಂಜಿ ಪೋಪುನತ್ತ ಹಿಂಗ ನೋಡಿ. ಎಲ್ಲ ಬೀಚಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಪಾರ್ಕ್ ಎಲ್ಲ ಇದೆ. ಪಾರ್ಕಿಗೆ ನೋಡೋಣ ಅಂತ ನಾವು ಎಲ್ಲ ತಗೊಬಂದಿದ್ದೀವಿ ನೋಡಿ. ನಾವೆಲ್ಲ ತಗೊಂಡು ಬಂದಿದ್ದೀವಿ. ಪಾರ್ಕಲ್ಲಿ ಕೂತ್ಕೊಂಡು ಚರ್ಮುರಿ ಮಾಡ್ಕೊಂಡು ತಿನ್ನೋಣಂತ. ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ, ಎಲ್ಲ ಆಟ ಆಡ್ತಾ ಇದ್ದಾರೆ. ಎಲ್ಲ ಕೂತ್ಕೊಂಡು ಎಲ್ಲ ಅಲ್ಲಲ್ಲೇ ಮಾಡ್ಕೊಂಡು ತಿಂತಾ ಇದ್ದಾರೆ ನೋಡಿ. ಇವರೊಬ್ಬರು ಓಡ್ತಾ ಇದ್ದಾರೆ ಹಗ್ಗ ಹಿಡ್ಕೊಂಡು ನೋಡಿ, ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಗೇಮ್ ಆಡ್ತಾ ಇರೋದು. ಹಾಂ, ಕಾಣ್ತಾ ಇದೆಯಾ? ಹ್ಞೂ, ಎಲ್ಲ ಕೂತಿದ್ದಾರೆ ಇಲ್ಲಿ, ಆಟ ಆಡ್ತಾ ಇದ್ದಾರೆ ನೋಡಿ. ನಾವಿಲ್ಲಿ ಚಾಪೆ ತಂದಿದ್ದೀವಿ. ಎಲ್ಲ ಹಿಂಗೆ ಹಾಸ್ತಾ ಇಟ್ಕೊಂಡು ಪಾಪನ ಕರ್ಕೊಂಡು ಬಂದಿದ್ದೀವಿ. ಈಗ ಚರ್ಮುರಿ ಮಾಡ್ತಾರಂತೆ. ಎಲ್ಲ ಆಟ ಆಡ್ತಾ ಇದ್ದಾರೆ. ಚೆನ್ನಾಗಿದೆ ಇಲ್ಲಿ ಪ್ಲೇಸು ನೋಡಿ. ಯಾರೋ ಸಿಗರೇಟ್ ಸೇದ್ತಾ ಇದ್ದಾರೆ, ಸಿಗರೇಟ್ ಸ್ಮೆಲ್ ಬರ್ತಾ ಇದೆ. ಅಕ್ಲು ಹೋಯ್ತೊಂದು ಪೋಯೇರ ಅಂದ ಅಕ್ಲು ಒಂಜಿ ಮೂಜಿ ಜನ ಪೋಂದುಲ್ಲೇರತ್.
ಮದ್ದಿ ಮದ್ದಿ ಕಾಸು.
ಮದ್ಯಕ್ಕೆ ಯಾಕೆ?
ಮಧ್ಯಕ್ಕೆ ಯಾಕೆ ಸೈಡ್?
ಹಾಂ, ಬೇಡ ಬೇಡ, ಮಧ್ಯಕ್ಕೆ ಯಾಕೆ?
ಯಾಕೆ ಇಬ್ಬರು ಬರ್ತೀರಾ?
ನಮ್ಮ ಪುಟ್ಟರಾಜ ಬಂದ. ಪುಟ್ಟರಾಜ, ಪುತ್ತು, ಅದು ಆತ ಆತ ನೋಡಿ. ಇದೀವಿ ಬೀಚ್ ಪಕ್ಕ ಕೂತಿದ್ದೀವಿ. ಇದೆಲ್ಲ ಸಾಮಾನೆಲ್ಲ ರೆಡಿ ಉಂಟು ನೋಡಿ. ಹಾಂ, ಈಗ ಸ್ನಾನ ಮಾಡ್ಕೊಂಡು ಬರ್ತಾರಂತೆ. ಆಮೇಲೆ ನಾನು ಹೋಗ್ತೀನಿ ಲಾಸ್ಟಿಗೆ. ಬೀಚಿಗೆ ಹೋಗ್ತಾ ಇದ್ದೀವಿ ನೋಡಿ. ಅಣ್ಣ ನಡೆಯೋಕ್ಕೆ ಆಗ್ತಾ ಇಲ್ಲ.
ಸನ್ಸೆಟ್ ಆಗ್ತಾ ಉಂಟು ನೋಡಿ, ತೋರಿಸ್ತೀನಿ ಆಮೇಲೆ. ಡೈರೆಕ್ಟು ಎಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಮಕ್ಕಳೇನು ಆಟ ಆಡ್ತಾ ಇದ್ದಾರೆ, ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಎಲ್ಲ ಎಲ್ಲ ಆಟ ಆಡ್ತಾ ಇದ್ದಾರೆ. ಪವನ್ ಆಯ್ತಾ ಬರೀ ಆಯ್ತು ಬರೀ ಪೋಯಿ ನೀರುಡು ನಡತಂ ಪೋಯಿ.
ಏನು?
ನೀರುಡು ನಟ ಪೊಯ್ಯೆ.
ಇದು ಕಟ್ಟಿದೆ ಇಲ್ಲಿ, ಚೆನ್ನಾಗಿದೆ. ಬೆಟ್ಟ ಎಲ್ಲ ಕಟ್ಟಿದೆ.
ಕಾಣ್ತಾ ಇದೆಯಾ ಸನ್ಸೆಟ್? ಓ, ಕನ್ನಡಕ ಕನ್ನಡಕ ಬಿಟ್ಟು ಬಂದಲ್ಲ ನಾನು. ಕನ್ನಡಕ ಕಾರ್ದು ಡೋರಲ್ಲೇ ಬಾಕಿ ಅಂತ.
ಏನು ಕನ್ನಡ?
ಮತ್ತೆ ಕಣ್ಣು ಕೂಸ ಕೂಸ ಮಕ್ಕಳನ್ನ ಥರ ಕಣ್ಣು ಮಾಡ್ಕೊಂಡು ನೋಡ್ತಾ ಇದ್ದೀನಿ.
ಅದು ಆಯ್ತು ಸನ್ಸೆಟ್.
ಹೋಗದೆ ಹೋಯ್ತು ನೋಡಿ ಸನ್ಸೆಟ್, ಹಾಗೇ ಹೋಯ್ತು. ಹಾಂ, ಇನ್ನೂ ಅದ್ರದ್ದು ಇದು ಕಾಣ್ತಾ ಇದೆ ನೋಡು ನೀರಲ್ಲಿ. ಸನ್ಸೆಟ್. ಸೋತೆ ಹೋದೆ ಸೋತೆ ಹೋದೆ. ಹಾಂ.
ಆ ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ.
ನಾನು ಚಪ್ಪಲಿ ಬಿಚ್ಚಿಟ್ಟು ಬರಬೇಕಿತ್ತು ಅಲ್ಲಿ. ಚಪ್ಪಲಿ.
ಚಂಡಿ ಆಯ್ತಲ್ಲ.
ಹ್ಞೂ.
ಆ ಕಡೆ ಹೋಗೋಣ.
ಎಲ್ಲ ಎದ್ರೇನಾ ನೀರಿಂದ? ಟ್ಯೂಬ್ ಕೊಡಿ ಎಲ್ಲ.
ಹಾ?
ಅವ್ರೇನು ಟ್ಯೂಬ್ ಇಟ್ಕೊಂಡು ಏನು ಮುಳುಗುತ್ತಾ?
ಏನು?
ನೀರು.
ಆ ಮಕ್ಕಳಿಗೆ ಬಾ ಕೋಲ್ಡ್ ಇದೆ ಅಮ್ಮ.
ಹಾಂ. ಕಡಲನು ಕಾಣ ಹೊರಟಿರೋ ಕರಗು ಕರಗು ಮುಗಿಲೇ, ಕಿರಣವು ಮುಗಿಲ ಕೇಳಿದೆ, ನಾನು ಜೊತೆಗೆ ಬರಲೇ. ನೋಡಿ, ಚಂದ ಉಂಟಲ್ಲ ಸಾಗರದ. ಪವನ ಅವಳು ತುಲ ಅವಳು ಅವಳು.
ಏನು ಹೇಳು?
ರಾಕೆಟಾ? ಸಪ್ತ ಸಾಗರದ ಆಚೆ ಎಲ್ಲೋ.
ಜಾಸ್ತಿ ಆ ಕಡೆ ಹೋಗ್ಬೇಡ.